ಸುಲ್ತಾನಪುರ ಕನಕ ವೃತ್ತ ಮುಖ್ಯ ರಸ್ತೆಯಿಂದ ಮರಡಿ ಗಂಗಾಧರ ತಾತನವರ ಸನ್ನಿಧಾನದವರೆಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸಿಸಿ ರಸ್ತೆಗೆ ಬಸನಗೌಡ ದದ್ದಲ್ ಅವರಿಂದ ಚಾಲನೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸುಲ್ತಾನಪುರ ಗ್ರಾಮದಲ್ಲಿ ಪವಿತ್ರ ಸ್ಥಳವಾದ ಶ್ರೀ ಮರಡಿ ಗಂಗಾಧರ ತಾತನವರ ಸನ್ನಿಧಾನದಲ್ಲಿ ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ರವರ ಆಶೀರ್ವಾದವನ್ನ ಪಡೆದರು. ನಂತರ ಕನಕದಾಸ ವೃತ್ತ ಮುಖ್ಯ ರಸ್ತೆಯಿಂದ ಮರಡಿ ಗಂಗಾಧರ ದೇವಸ್ಥಾನದವರೆಗೂ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅಡಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಪೂಜೆಯನ್ನ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರ್ಗಳು ಕಷ್ಟ ಪರಿಹರಿಸಲು.
ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಪವಿತ್ರ ಸ್ಥಳವಾದ ಮಲ್ಡಿ ಗಂಗಾಧರಪ್ಪ ತಾತನವರ ಮನದಲ್ಲಿ ನೆನೆದು ಇವತ್ತು ಸುಲ್ತಾನ್ಪುರ್ ಗ್ರಾಮದಲ್ಲಿ ಕನಕ ವೃತ್ತದಿಂದ ಹಿಡಿದು ಮಲ್ಡಿ ಗಂಗಾಧರಪ್ಪ ತಾತನವರಿಗೆ ಸಿ ಸಿ ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ಇವತ್ತು ಅಡಿಗಲ್ಲನ್ನ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಇವತ್ತು ಗುರುಗಳ ಸಮ್ಮುಖದಲ್ಲಿ ಇವತ್ತು ಕೆಲಸವನ್ನ ಪ್ರಾರಂಭ ಮಾಡಿದ್ದೀವಿ. ನಮ್ಮೆಲ್ಲ ಗ್ರಾಮದ ರೈತಾಪಿ ವರ್ಗದವರು ಮತ್ತು ಎಲ್ಲ ಭಕ್ತಾದಿಗಳು ಮತ್ತು ನನ್ನ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತ ಬಂಧುಗಳು ಮತ್ತು ನಾವೆಲ್ಲರೂ ಸೇರಿ ಒಟ್ಟಾಗಿ ಸೇರಿ ಇವತ್ತು ಬಹಳಷ್ಟು ಪವಿತ್ರವಾದಂತ ಮಲ್ಡಿ ಗಂಗಾಧರಪ್ಪ ತಾತನ ದೇವಸ್ಥಾನಕ್ಕೆ ಪ್ರತಿ ವರ್ಷ ಉರುಸು ನಡೆಯುವಂತ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಕೂಡ ಎಲ್ಲ ಕಡೆಯಿಂದ, ಎಲ್ಲಾ ತಾಲೂಕುಗಳಿಂದ ಮತ್ತು ಜಿಲ್ಲೆಗಳಿಂದ ಬರುವಂತ ಇಲ್ಲಿ ಭಕ್ತರಿಗೆ ಹಾಗಾಗಿ ಒಳ್ಳೆಯ ಸುಸಜ್ಜಿತವಾದಂತ ರಸ್ತೆಯನ್ನ ಮಾಡೋದಕ್ಕೆ ಇವತ್ತು ಪೂಜೆಯನ್ನ ಮಾಡಿದೀವಿ. ನಮ್ಮೆಲ್ಲರೂ ಕೂಡ ಗ್ರಾಮದ ಹಿರಿಯರು ಮತ್ತೆಲ್ಲರೂ ಕೂಡ ಸಹಕಾರದಿಂದ ಇವತ್ತು ಉತ್ತಮವಾದಂತ ರಸ್ತೆ ಆಗ್ಬೇಕು ಮತ್ತು ಗ್ರಾಮದ ಎಲ್ಲರೂ ಕೂಡ ತಾವು ಸಹಕರಿಸಿ ಈ ಬರುವಂತ ಭಕ್ತಾದಿಗಳಿಗೆ ಕೂಡ ಒಳ್ಳೆಯ ರಸ್ತೆ ಆಗ್ಬೇಕಂತೇಳಿ ಇವತ್ತು ಮಾಡಿದೀವಿ. ಹಾಗಾಗಿ ಇವತ್ತು.
ಮತ್ತು ಎಲ್ಲ ನಮ್ಮ ಗುರುಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡ ಮತ್ತು ಹೆಚ್ಚಾಗಿ ನಮ್ಮ ಮಲ್ಲಿಕಾರ್ಜುನ ಗೌಡರು ಕೂಡ ಇವತ್ತು ಪಾಪ ಬಹಳಷ್ಟು ಆತನೇ ಇಲ್ಲ ಇವತ್ತು ಬರಲೇಬೇಕು ಪೂಜೆಗೆ ಅಂತೇಳಿ, ನಾವು ಇಲ್ಲ ನೀವೇ ಪ್ರಾರಂಭ ಮಾಡ್ಕ್ಯಾರ ಅಂತ ಇದ್ದೀವಿ ನಾವು, ಆದರೆ ಇಲ್ಲ ಬರ್ಬೇಕಂತ ಹೇಳಿದಾಗ ಮಾಡಮ್ರಿ ಒಳ್ಳೆ ಅಂತ ಹೇಳಿದಾಗ ಇವತ್ತು ಬಂದಿದ್ದೀವಿ. ಹಾಗಾಗಿ ಇವತ್ತು ಎಲ್ಲ ಎಲ್ಲರ ನೇತೃತ್ವದಲ್ಲಿ ಪೂಜೆ ಆಗಿದೆ. ಉತ್ತಮವಾದಂಥ ರಸ್ತೆ ಆಗಲಿ, ಆ ಗಂಗಾಧರಪ್ಪನ ಆಶೀರ್ವಾದ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಇರಲಿ ಅಂತೇಳಿ ರಸ್ತೆಗಿದೆ. ಅಪ್ ಟು ಎಲ್ಲಿ ಕನಕ ವೃತ್ತದಿಂದ ಇಲ್ಲಿವರೆಗೂ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ರಸ್ತೆ, ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮತ್ತು ಒಂದು ಐವತ್ತು ಲಕ್ಷ, ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಸಿ ಸಿ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ಅಡಿಗಲ್ಲ.